ಹಾಯ್ ಫ್ರೆಂಡ್ಸ್, ಬನ್ನಿ ಬಟರ್ ಗಾರ್ಲಿಕ್ ಟೋಸ್ಟ್ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ಒಂದು ಪ್ಯಾನ್ ತೊಗೊಂಡು ಸ್ವಲ್ಪ ಎಣ್ಣೆ ಹಾಕಿ, ಎಣ್ಣೆ ಬಿಸಿ ಆದಮೇಲೆ ಒಂದು ಗಡ್ಡೆಯಷ್ಟು ಬೆಳ್ಳುಳ್ಳಿನ ಸಿಪ್ಪೆ ತೆಗೆದ್ಬಿಟ್ಟು ಆ್ಯಡ್ ಮಾಡ್ಕೊಳ್ಳಿ. ಈ ಥರ ಲೈಟ್ ಗೋಲ್ಡನ್ ಬ್ರೌನ್ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಸೊ ಇವಾಗ ಇದನ್ನು ಒಂದು ಪ್ಲೇಟ್ ಒಳಗಡೆ ಟ್ರಾನ್ಸ್ಫರ್ ಮಾಡ್ಕೊಳ್ಳಿ. ಒಂದು ಸ್ಪೂನ್ ಸಹಾಯದಿಂದ ಈ ಥರ ಚೆನ್ನಾಗಿ ಮ್ಯಾಶ್ ಮಾಡ್ಕೊಳ್ಳಿ ಎಲ್ಲ ಬೆಳ್ಳುಳ್ಳಿನ. ಈಸಿಯಾಗಿ ಮ್ಯಾಶ್ ಆಗುತ್ತೆ ಚೆನ್ನಾಗಿ ಫ್ರೈ ಮಾಡೋದ್ರಿಂದ. ಆ್ಯಂಡ್ ಇದಕ್ಕೆ ಸ್ವಲ್ಪ ಬಟರ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಇಷ್ಟೇ ಕ್ವಾಂಟಿಟಿಯಲ್ಲಿ ಆ್ಯಡ್ ಮಾಡ್ಕೋಬೇಕು ಅಂತ ಏನಿಲ್ಲ, ಎಷ್ಟು ಟೋಸ್ಟ್ ಮಾಡ್ತೀರಾ ಅಷ್ಟು ಬಟರ್ನ ಆ್ಯಡ್ ಮಾಡ್ಕೊಳ್ಳಿ. 1 ಸ್ಪೂನ್ ಆಗೋಷ್ಟು ಚಿಲ್ಲಿ ಫ್ಲೇಕ್ಸ್, 1 ಸ್ಪೂನ್ ಆಗೋಷ್ಟು ಒರಾಗನೋ, ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಒರೆಗನೋ ಟೋಟಲಿ ಆಪ್ಷನಲ್ ಇರುತ್ತೆ, ಬೇಕು ಅಂತಂದರೆ ಹಾಕ್ಕೊಳ್ಳಿ, ಇಲ್ಲಾಂತಂದರೆ ನೀವು ಸ್ಕಿಪ್ ಕೂಡ ಮಾಡ್ಬೋದು. ಇವಾಗ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸೊ ನೋಡ್ತಾ ಇದ್ದೀರಲ್ವ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಇವಾಗ ಇದು ಒಂದು ಸೈಡ್ಗೆ ಎತ್ತಿಡೋಣ. ಆ್ಯಂಡ್ ಇಲ್ಲಿ ನಾನು 2 ಬ್ರೆಡ್ನ ತೊಗೊಂಡಿದ್ದೀನಿ. ಸೊ ಈ ಒಂದು ಕ್ವಾಂಟಿಟಿಯಿಂದ ಒಂದು 4 ಟೋಸ್ಟ್ ಆರಾಮಾಗಿ ಆಗುತ್ತೆ. ಸೊ ಯಾವ್ದು ಬ್ರೆಡ್ ಬೇಕಾದರೂ ನೀವು ತೊಗೋಬೋದು, ವೈಟ್ ಬ್ರೆಡ್, ಬ್ರೌನ್ ಬ್ರೆಡ್, ನಿಮ್ಗೆ ಯಾವ್ದು ಇಷ್ಟ ಆ ಬ್ರೆಡ್ನ ತೊಗೊಳ್ಳಿ. ಸೊ ಇವಾಗ ಒಂದು ಸ್ಪೂನಿಂದ ನಾವೇನು ಬಟರ್ ಗಾರ್ಲಿಕ್ ಪೇಸ್ಟ್ ಮಾಡ್ಕೊಂಡಿದ್ವಿ ಅಲ್ಲ, ಸೊ ಬ್ರೆಡ್ ಮೇಲೆ ಚೆನ್ನಾಗಿ ಈವನಾಗಿ ಸ್ಪ್ರೆಡ್ ಮಾಡ್ಕೊಳ್ಳಿ. ಒಂದು ಸೈಡ್ ಮಾತ್ರ ಸ್ಪ್ರೆಡ್ ಮಾಡ್ಕೊಳ್ಳಿ, ಎರಡು ಸೈಡ್ ಹಚ್ಚೋಕ್ಕೆ ಹೋಗಬೇಡಿ. ಓಕೆ, ಸೊ ಒಂದು ಟೋಸ್ಟ್ಗೆ 2 ಬ್ರೆಡ್ ಬೇಕಾಗುತ್ತೆ. ಸೊ ನಾನು ಒಂದು ಟೋಸ್ಟ್ ಮಾಡಿ ತೋರಿಸ್ತೀನಿ. ಸೇಮ್ ವೇ ನೀವು ಬೇರೆ ಬ್ರೆಡ್ಸ್ಗಳು ಮಾಡ್ಕೋಬೋದು. ಸೊ 2 ಬ್ರೆಡ್ ಮೇಲೆ ಒಂದು ಸೈಡ್ ನಾನು ಬಟರ್ ಗಾರ್ಲಿಕ್ ಪೇಸ್ಟ್ನ ಸ್ಪ್ರೆಡ್ ಮಾಡಿಕೊಂಡು ಸೈಡ್ಗೆ ಎತ್ತಿಟ್ಟಿದ್ದೀನಿ. ಇವಾಗ ಒಂದು ಪ್ಯಾನ್ ತೊಗೊಳ್ಳಿ, ನಾನ್ ಸ್ಟಿಕ್ ತವ ತೊಗೊಂಡಿರೋದು ನಾನು. ಸೊ ಈ ಥರ ಉಲ್ಟಾ ಹಾಕಬೇಕಾಗತ್ತೆ. ಬಟರ್ ಸೈಡ್ ಇರೋದು ಕೆಳಗಡೆ ಹಾಕಿ, ಬ್ರೆಡ್ ಇರೋದು ಪ್ಲೇನ್ ಬ್ರೆಡ್ ಇರೋದು ಮೇಲೆ ಹಾಕಿ. ಆ್ಯಂಡ್ ಇದಕ್ಕೆ ಚೀಸ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಸೊ ಯಾವ್ದು ಬೇಕಾದರೂ ಚೀಸ್ ನೀವು ಆ್ಯಡ್ ಮಾಡ್ಕೋಬಹುದು. ಲೈಕ್ ಪ್ರೊಸೆಸ್ ಚೀಸ್ ಆಗಿರ್ಬೋದು, ಪ್ಲೇನ್ ಚೀಸ್ ಆಗಿರ್ಬೋದು, ಮೊಜರೆಲ್ಲ ಚೀಸ್ ಆಗಿರ್ಬೋದು. ಸೊ ನಿಮಗೆ ಯಾವುದಿಷ್ಟ ಆ ಒಂದು ಚೀಸ್ನ ಆ್ಯಡ್ ಮಾಡ್ಕೊಳ್ಳಿ. ಬೇಕು ಅಂತಂದರೆ ನೀವು ಸ್ಲೈಸ್ ಇರುತ್ತೆ ಅಲ್ವಾ, ಚೀಸ್ ಸ್ಲೈಸ್, ಅದು ಕೂಡ ಆ್ಯಡ್ ಮಾಡ್ಕೋಬೋದು. ಸೊ ಈ ಥರ ಎಷ್ಟು ಬೇಕು ಕ್ವಾಂಟಿಟಿಯಲ್ಲಿ ಅಷ್ಟು ಆ್ಯಡ್ ಮಾಡ್ಕೊಳ್ಳಿ. ಸೊ ನಾರ್ಮಲಿ ನಾನು ಜಾಸ್ತಿನೂ ಆ್ಯಡ್ ಮಾಡ್ಕೊಂಡಿಲ್ಲ, ಕಡಿಮೆನೂ ಆ್ಯಡ್ ಮಾಡ್ಕೊಂಡು ಮೀಡಿಯಮ್ ಹಾಕ್ಕೊಂಡ್ಬಿಟ್ಟು ಅಗೇನ್ ಈ ಥರ ಇನ್ನೊಂದು ಬ್ರೆಡ್ ಅದ್ರ ಮೇಲೆ ಇಡಬೇಕಾಗುತ್ತೆ. ಓಕೆ, ಆ್ಯಂಡ್ ಫ್ಲೇಮ್ ಈ ಸಮಯದಲ್ಲಿ ತುಂಬಾ ಲೋ ಇಡಬೇಕು, ಇಲ್ಲಾಂತಂದರೆ ಸೀದೋಗುತ್ತೆ ಆ್ಯಂಡ್ ಕ್ರಂಚಿನೆಸ್ ಕೂಡ ಬರೋದಿಲ್ಲ. ಸೊ ಈ ಥರ ಲೋ ಫ್ಲೇಮ್ ಇಟ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಒಂದು ಕಡೆ ಚೆನ್ನಾಗಿ ಕುಕ್ ಆಗಿದೆ ಅಂದಮೇಲೆ ಉಲ್ಟಾ ತಿರುಗಿಸ್ಬಿಟ್ಟು ಆ್ಯಡ್ ಮಾಡಿ. ಆ್ಯಂಡ್ ಇಲ್ಲಿ ಕೂಡ ಒಂದು ನಿಮಿಷ ಚೆನ್ನಾಗಿ ಲೋ ಫ್ಲೇಮ್ ಮೇಲೆ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ನನ್ನ ಮಕ್ಕಳಂತೂ ತುಂಬಾ ಇಷ್ಟಪಟ್ಟು ತಿಂದಿದ್ದಾರೆ, ತುಂಬಾ ಇಷ್ಟ ಆಯಿತು ಅವರಿಗೆ. ನೀವು ಕೂಡ ಖಂಡಿತ ಒಂದು ಸಲ ಟ್ರೈ ಮಾಡಿ.
ಸೊ ಇದೇ ಥರ ಲೋ ಫ್ಲೇಮಲ್ಲೇ ಉಲ್ಟಾ ಪಲ್ಟಾ ಮಾಡಿಕೊಂಡು ಲೈಟ್ ಗೋಲ್ಡನ್ ಬ್ರೌನ್ ಆಗೋವರೆಗೂ ಫ್ರೈ ಮಾಡ್ಕೊಳ್ಬೇಕಾಗತ್ತೆ ಅಷ್ಟೇ. ಸೊ ಫ್ರೆಂಡ್ಸ್, ನೋಡಿದ್ರಿ ಅಲ್ವಾ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿ. ಆ್ಯಂಡ್ ತುಂಬಾ ಈಸಿ ವೇಯಿಂದ ಮಾಡಿದ್ದೀವಿ. ಸೊ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗೋಣ ನೆಕ್ಸ್ಟ್ ರೆಸಿಪಿ ಜೊತೆ. ಬಾಯ್ ಬಾಯ್.